ಇತ್ತ ಮಧುರ ಇತ್ತ ಮಧುರ ಪುರದೊಳು ಪ್ರತಿಪಾಲಕ ಕಂಸರಾಯನು, ಪ್ರತಿಪಾಲಕ, ಪ್ರತಿಪಾಲಕ ಕಂಸರಾಯನು. ಮತ್ತದೀಗ ವೈಭವದಿಯೇ, ವೈಭವದಿಯೇ, ವೈಭವಕ್ಕೆ ಮತ್ತದೀಗ ವೈಭವದಿಯೇ, ವೈಭವದಿ ಓಲಗ ನಿಂತು ನುಡಿದ. ಮತ್ತದೀಗ ವೈಭವದಿ ಓಲಗ ನಿಂತು ನುಡಿದ.
ಅಕ್ಕರೆಯಿಂದ ಕಾಣದ ತಂದೆ ತಾಯಿರನ್ನು ಸೆರೆಗಿಕ್ಕಿ ಮಧುರಾ ಮಹೇಂದ್ರನಾಗಿ ಮೆರೆದವ ಈ ಕಂಸ. ತಂಗಿ ದೇವಕಿಯ ವಿವಾಹವನ್ನು ವೈಭವದಿಂದ ನೆರವೇರಿಸಿದೆ. ನಾನೇ ಸಾರಥಿಯಾಗಿ ವಧೂವರರನ್ನು ಶೃಂಗರಿಸಿದ ರಥದಲ್ಲಿ ಕುಳ್ಳಿರಿಸಿ ಮುನ್ನಡೆಸುತ್ತಿರುವ ಸಂದರ್ಭ ನಭೋವಾಣಿಯೊಂದು ಮೊಳಗಿತ್ತು. ಕಂಸ, ಈ ದೇವಕಿ ಹೊಟ್ಟೆಯಿಂದ ಹುಟ್ಟುವ ಎಂಟನೇ ಮಗುವಿನಿಂದ ನಿನ್ನ ಮರಣ ಎಚ್ಚರ ಎಚ್ಚರ ಎನ್ನುವುದಾಗಿ ತಂಗಿ ಎಂಬ ಅಕ್ಕರೆಯನ್ನು ಮರೆತು ತಲೆ ಕಡಿಯಲು ಮುಂದಾದಾಗ ಭಾವ ವಸುದೇವ ಬಂದು ತಡೆದ. ಕಂಸ, ಹುಟ್ಟಿದ ಎಲ್ಲ ಮಕ್ಕಳನ್ನು ನಿನ್ನ ಕೈಗೊಪ್ಪಿಸುತ್ತೇನೆ, ವೃಥಾ ಸ್ತ್ರೀ ಹತ್ಯೆಗೆ ಮುಂದಾಗಬೇಡ ಕಂಸ ಎಂದು ಬೇಡಿದ. ಹುಟ್ಟಿದ ಆರು ಮಕ್ಕಳನ್ನು ನಿರ್ದಾಕ್ಷಿಣ್ಯವಾಗಿ ಕೊಂದೆ. ಏಳನೆಯ ಗರ್ಭ ಕುದಿಸುವ ಮುನ್ನವೇ ಮಾಯವಾಯಿತು. ಇನ್ನು ಎಂಟನೇ ಶಿಶುವು ನೋಡಿದರೆ ಹೆಣ್ಣು. ಆದರೂ ಶತ್ರುವಿನ ಶೇಷ ಉಳಿಯಬಾರದೆಂದು ಎತ್ತಿ ಬಂಡೆಗೆ ಬಡಿಯಲು ಮುಂದಾದಾಗ ಅದು ನನ್ನೆದೆಯನ್ನೇ ಬಂದು ನಭೋಮಂಡಲಕ್ಕೆ ಜಿಗಿಯಿತು. ಕಂಸ, ನಿನ್ನನ್ನು ಕೊಲ್ಲುವ ನಿನ್ನ ಶತ್ರು ನನ್ನ ಗೋಕುಲದಲ್ಲಿ ಬೆಳೆಯುತ್ತಿದ್ದಾನೆ, ನೀನು ಏನು ಮಾಡಲಾರೆ ಎಂದು ಗಾಗಾಯಿಸಿದೆ. ಹಾಗಾಗಿ ವೈರಿಯನ್ನು ಕೊಲ್ಲಲು
ಬಲು ಭಟರ ಬಲು ಭಟರ, ಬಲು ಭಟರ ಹುಟ್ಟಿದೆನು. ಬಲು ಭಟರ, ಬಲು ಭಟರ, ಬಲು ಭಟರ ಹುಟ್ಟಿದೆನು. ವೈರಿಯ ಹರಿದು ಬರಲಿಲ್ಲವರು, ವೈರಿಯ ಹರಿದು ಬರಲಿ, ವೈರಿಯ ಹರಿದು ಬರಲಿಲ್ಲವರು. ನಿಲಯಗಳು ಲೀಲಾ ವಿನೋದದಿ ಬೆಳೆವನಂತೆ. ನಿಲಯದಲ್ಲಿ ಲೀಲಾ ವಿನೋದದಿ ಬೆಳೆವನಂತೆ. ನಿಲಯಗಳು ಲೀಲಾ ವಿನೋದದಿ ಬೆಳೆವನಂತೆ.
ಕೈಗಟ್ಟಿ ಕೂರುವನಲ್ಲ ಈ ಕಂಸ. ಶಕಟ, ಧೇನುಕ, ಪ್ರಳಂಬ, ಬಕ, ಪೂತನಿಯರೇ ಮೊದಲಾದವರನ್ನು ಅಟ್ಟಿದರೂ ಒಬ್ಬರೂ ಹಿಂದಿರುಗಿ ಬರಲಿಲ್ಲ. ಈಗ ಯೋಚನೆ ಮಾಡುತ್ತಿದ್ದೇನೆ. ಸ್ವಕ್ಷೇತ್ರದಲ್ಲಿ ವೈರ್ಯ ಬಲ ಹೆಚ್ಚು. ಹಾಗಾಗಿ ಅವರನ್ನು ಅಲ್ಲಿಂದ ತಪ್ಪಿಸಿ ಇಲ್ಲಿಗೆ ಕರೆತಂದು ಕೊಲ್ಲುವ ಹಂಚಿಕೆಯನ್ನು ರೂಪಿಸಿದ್ದೇನೆ. ಇದಕ್ಕೆ ಹಿರಿಯನಾದ ಅಕ್ರೂರನೇ ಸರಿಯಾದ ವ್ಯಕ್ತಿ. ಅವನನ್ನು ಇಲ್ಲಿಗೆ ಕರೆದು ತಂದು ನಂದ ಗೋಕುಲಕ್ಕೆ ಕಳುಹಿಸುತ್ತೇನೆ. ಸಚಿವ ಅಕ್ರೂರ, ಇತ್ತ ಬಾ.
ಪ್ರಭು, ವಂದಿಸಿಕೊಂಡೆ. ಕರೆದ ಕಾರಣವೇನು?
ಅಕ್ರೂರ.
ಕೇಳು ಸುಗುಣ ನಿಧಿಯೇ. ಕೇಳು ಸುಗುಣ ನಿಧಿಯೇ, ಕೇಳು ಸುಗುಣ, ಕೇಳು ಸುಗುಣ, ಕೇಳು ಸುಗುಣ, ಕೇಳು ಸುಗುಣ ನಿಧಿಯೇ, ಯದುಕುಲ ಮಾಲಜಿಕಾಮಣಿಯೇ, ಯದುಕುಲ ಮಾಲಜಿಕಾಮಣಿಯೇ. ಬಾಲಿಗದಿನಿ ಉದರಾಲಯ ಕುಮುದ, ಬಾಲಿಗದಿನಿ ಉದರಾಲಯ ಕುಮುದ ವಿಲೋಲ ಶಶಾಂಕ ಸುಶೀಲ ಎನ್ನಯ ನುಡಿ. ಬಾಲಿಗದಿನಿ ಉದರಾಲಯ ಕುಮುದ ವಿಲೋಲ ಶಶಾಂಕ ಸುಶೀಲ ಎನ್ನಯ ನುಡಿ.
ಸಚಿವ ಅಕ್ರೂರ, ಯದುಕುಲವೆಂಬ ರತ್ನಮಾಲೆಗೆ ಶಿಖಾಮಣಿಯಂತಿರುವೆ ನೀನು. ಹಾಗಾಗಿ ನಾನಾಡುವ ಮಾತನ್ನು ಲಕ್ಷ್ಯ ಬಿಟ್ಟು ಕೇಳು. ಕೃಷ್ಣ ಬಲರಾಮರೆಂಬ ನನ್ನ ವೈರಿಗಳು ನಂದಗೋಕುಲದಲ್ಲಿ ಬೆಳೆಯುತ್ತಿದ್ದಾರಂತೆ. ಮುಗಿಸುವ ಯತ್ನ ಈವರೆಗೆ ಸಫಲವಾಗಲಿಲ್ಲ. ಹಾಗಾಗಿ ನೀನು ಒಂದು ಕಾರ್ಯವನ್ನು ಮಾಡಬೇಕು. ನೀನು ನಂದಗೋಕುಲಕ್ಕೆ ಹೋಗಿ ಅವರಿಬ್ಬರನ್ನು ಇಲ್ಲಿಗೆ ಕರೆದು ತಾ. ಹೇಗೆಂದರೆ,
ಬಿಲ್ಲ ಕಪದನವತಿಯೇ.
ಸಚಿವ ಅಕ್ರೂರ, ಬರುವ ಚತುರ್ದಶಿಗೆ ನಮ್ಮ ಮಧುರೆಯಲ್ಲಿ ಬಿಲ್ಲ ಹಬ್ಬವನ್ನು ಏರ್ಪಡಿಸುತ್ತೇನೆ. ನೀನು ಮಧುರೆಗೆ ಹೋಗಿ ನಿಮ್ಮ ಮಾವ ಕರೆದು ತಂದಿರೆ ಎಂದು ಕೃಷ್ಣ ಬಲರಾಮರನ್ನು ಇಲ್ಲಿಗೆ ಕರೆದು ತಾ. ಇಲ್ಲಿ ಅವರನ್ನು ನಾನು ಗುದ್ದಿಕೊಳ್ಳುತ್ತೇನೆ. ಇದೊಂದು ಕಾರ್ಯವನ್ನು ನನಗೆ ಮಾಡುತ್ತೀಯಾ?
ಮಧುರಾ ಮಹೇಂದ್ರನೇ, ಇದಕ್ಕೆ ಸಂಶಯ? ಮಧುರಾ ಮಹೇಂದ್ರನೇ, ಇದಕ್ಕೆ ಸಂಶಯ? ಒದಗಿ ನೀವು ಹೋಗಿ ಗೋಕುಲಕ್ಕೆ. ಇವಕೇಕೆ ಸಂಶಯ? ಒದಗಿ ನೀವು ಹೋಗಿ ಗೋಕುಲಕ್ಕೆ. ಮಧುವೈರಿಯನು ನಿಮ್ಮ ಪದಕೀವ ಭಾಗ್ಯವು, ಮಧುವೈರಿಯನು ನಿಮ್ಮ ಪದಕೀವ ಭಾಗ್ಯವು ಒದಗಿದು ನಮಗೆಂದು ಹೊರಟ.
ಪ್ರಭು, ನಿಮ್ಮ ಆಜ್ಞೆಯಂತೆ ನನ್ನ ಗೋಕುಲಕ್ಕೆ ಹೋಗುತ್ತೇನೆ. ಕೃಷ್ಣ ಬಲರಾಮರನ್ನು ಮಧುರೆಗೆ ಕರೆಸುತ್ತೇನೆ. ಇದರಲ್ಲಿ ನಿಮಗೆ ಅನುಮಾನ ಬೇಡ, ನಿಶ್ಚಿಂತರಾಗಿರಿ. ಕೃಷ್ಣ ಬಲರಾಮರನ್ನು ಇಲ್ಲಿಗೆ ಕರೆಸುತ್ತೇನೆ, ನಿಮಗೆ ಚಿಂತೆ ಬೇಡ.
ಸಚಿವ ಅಕ್ರೂರ, ಹಾಗೆಯೇ ಆಗಲಿ. ಆದಷ್ಟು ಬೇಗ ನನ್ನ ವೈರಿಗಳನ್ನು ಇಲ್ಲಿಗೆ ಕರೆದು ತಾ. ನಿನ್ನ ನಿರೀಕ್ಷೆಯಲ್ಲಿರುತ್ತೇನೆ.